ಸ್ನೇಹಿತರೆ, ಮೈಸೂರಿನಲ್ಲಿ ನಡೆಯುತ್ತಿರುವ ಪರಿದೃಶ್ಯ ಫಿಲ್ಮ್ ಫೆಸ್ಟಿವಲ್ನಲ್ಲಿ ಸ್ಟಾಲ್ಗಳನ್ನು ಹಾಕಿದ್ದಾರೆ. ನಾವೆಲ್ಲ ಚಿಕ್ಕವರಿರುವಾಗ ಚಲನಚಿತ್ರ ಗೀತೆಗಳನ್ನು ಗ್ರಾಮೋಫೋನ್ ಮತ್ತು ರೆಕಾರ್ಡ್ ಪ್ಲೇಯರ್ ಮುಖಾಂತರ ಕೇಳಿ ಸಂತಸ ಪಡುತ್ತಿದ್ದೆವು. ಹಾಗೆಯೇ ಚಿತ್ರಗಳನ್ನು ನೋಡೋಕೆ ವಿಜಯ ಚಿತ್ರ, ರೂಪತಾರ ಇಂತಹ ಹಲವಾರು ಪುಸ್ತಕಗಳನ್ನು ಓದಿ ಸಂತಸ ಪಡುತ್ತಿದ್ದೆವು. ಈಗ ಅವೆಲ್ಲವೂ ಅಪರೂಪವಾಗಿವೆ. ಆದರೆ ಮೈಸೂರಿನ ಚಂದ್ರಮೌಳಿ ರೆಡ್ಡಿ ಮತ್ತು ಶಾಂತಲಾ ರೆಡ್ಡಿಯವರ ಸಂಗ್ರಹದಲ್ಲಿ ಇವೆಲ್ಲವನ್ನು ನಾವು ಕಾಣಬಹುದು. ನೋಡೋಣ ಬನ್ನಿ.
ಅಲ್ಲ, ಈಗ ಒಂದು ಸ್ಲಿಪ್ ಸಾಕು, ಯಾಕಂದ್ರೆ ಇದಕ್ಕೆ ಕಾಪಿ ರೈಟ್ ಬರುತ್ತೆ. ನಾವಿವತ್ತು ಮೈಸೂರಿನ ಪರಿದೃಶ್ಯ ಕಾರ್ಯಕ್ರಮಕ್ಕೆ ಬಂದಿದ್ದೇವೆ. ಇಲ್ಲಿ ಶಾರ್ಟ್ ಫಿಲ್ಮ್ ಫೆಸ್ಟಿವಲ್ ನಡೀತಾ ಇದೆ. ಅಲ್ಲಿ ಬಂದವಾಗ ಚಂದ್ರಮೌಳಿ ರೆಡ್ಡಿ ಮತ್ತು ಶಾಂತಲಾ ಅವರ ಕಲೆಕ್ಷನ್ ಅನ್ನ ನೋಡೋಕೆ ಅಂತ ಆಸಕ್ತಿಯಿಂದ ಬಂದ್ವಿ. ಯಾಕೆಂದ್ರೆ ಇಲ್ಲಿ ಅಪರೂಪದ ಸಂಗ್ರಹ ಇದೆ. ಯಾವುದು ಅಂದ್ರೆ ನೋಡಿ, ಇವೆಲ್ಲ ಅವಾಗೆಲ್ಲ ಇವ್ರು ಹೇಳಿದಾಗೆ 10 ಪೈಸೆಗೆ ಸಿಗುವಂತ ಈ ಚಲನಚಿತ್ರ ಗೀತೆಗಳ ಪುಸ್ತಕ ಅಂತ ಹೇಳ್ಬೋದು ಅಥವಾ ಒಂದು ಪಾಂಪ್ಲೆಟ್ ಅಂತ ಹೇಳ್ಬೋದು. ಅದನ್ನೆಲ್ಲ ಸಂಗ್ರಹ ಮಾಡಿ ಇಟ್ಕೊಂಡು ಈ ದಿವಸ ಎಲ್ಲ ಬಂದವರಿಗೆಲ್ಲ ತೋರ್ಸೋಕೆ ಅಂತ ಇಟ್ಕೊಂಡಿದ್ದಾರೆ. ಹಾಗೆ ಇಲ್ಲೊಂದು ಹಳೇದು ನೋಡಿ ಗ್ರಾಮೋಫೋನ್, ಆವಾಗೊಂದು ತೋರಿಸಿದ್ನಲ್ಲ, ಇದು ಕೈ ಹ್ಯಾಂಡ್ಲಿಂದ ಈ ರೀತಿಯಾಗಿ ತಿರುಗಿಸಿದ್ರೆ ಈ ರೆಕಾರ್ಡ್ ಆಗಿ ಬರುತ್ತೆ. ರೆಕಾರ್ಡ್ಸ್ ಎಲ್ಲ ನಮ್ಗೆ ಧ್ವನಿಯಲ್ಲಿ ಬರುತ್ತೆ. ಅಂಥದ್ದೊಂದನ್ನ ಸಂಗ್ರಹ ಮಾಡಿ ಇಟ್ಕೊಂಡಿದ್ದಾರೆ. ಇದನ್ನೆಲ್ಲ ಸಿಗೋಕೆ ಅಂದ್ರೆ ತುಂಬಾ ಕಷ್ಟ. ಯಾಕೆಂದ್ರೆ ಇದು ಹಳೆಯ ಕಾಲದಲ್ಲಿ ಇರುವಂತದ್ದು ಅಂತ ಹೇಳ್ಬೇಕು. ಈಗ ಅದು ಚಲನೆಯಲ್ಲೇ ಇಲ್ಲ ಯಾರ ಹತ್ರನೂ. ಅದೇ ರೀತಿ ಇದರಲ್ಲಿ ಕರೆಂಟಿಂದ ತಿರುಗುವಂತ ಇದು ರೆಕಾರ್ಡ್ ಪ್ಲೇಟ್ ಅಂತಾರೆ. ಇದಕ್ಕೆ ಏನೋ ಹೇಳ್ತಿದ್ರೆ ಬೇರೆ ಏನೋ ಒಂದು ಹೇಳ್ತಿದ್ರೆ ಅದು ಇರ್ತಿತ್ತು, ಅದನ್ನ ಇಟ್ಕೊಂಡಿದ್ದಾರೆ. ಇದೆಲ್ಲ ಅಂದ್ರೆ ಅವರ ಆಸಕ್ತಿಗೆ ಖುಷಿ ಆಗತ್ತೆ. ಮತ್ ಮೊದ್ಲೆಲ್ಲ ಏನಾಗಿತ್ತು ಅಂದ್ರೆ, ನಾವು ಸಿನಿಮಾಕ್ಕೆ ನೋಡೋಕೆ ಹೋಗದೆ ಇದ್ರೆ ಅದನ್ನ ಒಂದು ಪುಸ್ತಕದಲ್ಲಿ ನೋಡ್ತಿದ್ವಿ. ಅದು ಯಾವ ಪುಸ್ತಕ ಇದು ನೋಡಿ, ಇದು ವಿಜಯ ಚಿತ್ರ ಅನ್ನೋದು, ಮತ್ತೆ ರೂಪತಾರ ಅನ್ನೋದು, ಮತ್ತೊಂದು ಪ್ರಜಾಮತ ಅಂತ ಅನ್ನೋದು. ಇವೆಲ್ಲ ಈಗ ಸಂಗ್ರಹ ಇಲ್ವೇ ಇಲ್ಲ. ಪ್ರಜಾವಾಣಿ ಅಂತಲೂ ಇದರಲ್ಲೂ ಬರ್ತಿತ್ತು, ಇದು ವಿಶೇಷ ಸಂಚಿಕೆಯಲ್ಲಿ ಬರ್ತಿತ್ತು. ಮತ್ತೆ ಇದರಲ್ಲಿ ಬರೋ ನಾವು ಇದೆ ಈ ರೀತಿ ರಾಜ್ಕುಮಾರ್ನೋ ಮಂಜುಳ್ನೋ ವಿಷ್ಣುವರ್ಧನ್ ಅವ್ರ ಫೋಟೋ ಎಲ್ಲ ಸಂಗ್ರಹ ಮಾಡಿ ಇಟ್ಕೊಳ್ತಿದ್ವಿ ಅಂತ ಆ ಕಾಲದಲ್ಲಿ ನಾನು ಅದನ್ನ ನೋಡಿಯೇ ಬೆಳೆದ ಬಂದವಳು. ಆದ್ರೆ ಅದನ್ನೆಲ್ಲ ಸಂಗ್ರಹ ಮಾಡಿ ಇಟ್ಕೊಳ್ಳೋದಂದ್ರೆ ಸುಲಭದ ಕೆಲಸ ಅಲ್ಲ. ಯಾಕೆಂದ್ರೆ ಅದನ್ನ ಗೆದ್ಲು ಹಿಡದೆ ಇದ್ದಂಗೆ, ಧೂಳು ಹಿಡ್ದೆ ಇದ್ದಂಗೆ, ಇದು ಪೇಪರ್ ಹರಿದೇ ಇದ್ದಂಗೆಲ್ಲ ಇಟ್ಕೋಬೇಕು. ಅಂತ ಕೆಲಸವನ್ನ ಈ ದಂಪತಿಗಳು ಮಾಡಿದ್ದಾರೆ. ಈ ಮೈಸೂರಿನಲ್ಲಿ ಬಂದಾಗ ನಂಗಂತೂ ತುಂಬಾ ಖುಷಿ ಆಯ್ತು ಇದನ್ನ ನೋಡಿ. ಅಂದ್ರೆ ಇದನ್ನ ಒಂದೆಡೆ ನೋಡೋದು ತುಂಬಾ ಕಷ್ಟ, ಎಲ್ಲ ರೀತಿಯದು ಒಂದೇ ಕಡೆ ನೋಡೋದು. ಹಾಗೆ ಈಗ ನೋಡಿ ಇಲ್ಲೆಲ್ಲ ಮತ್ತೆ ಇದ್ರದ್ದೆಲ್ಲ ರೆಕಾರ್ಡ್ ಪ್ಲೇಟ್ ಅಂತಾರಲ್ಲ, ಅದೆಲ್ಲದೂ ಇದೆ ನೋಡಿ. ಎಲ್ಲ ಅಂದ್ರೆ ಅವರು ಮಲಯಾಳ, ಹಿಂದಿ, ಇಂಗ್ಲೀಷು ಮತ್ತು ತೆಲುಗು ಎಲ್ಲ ಸಿನಿಮಾದನ್ನ ಈ ರೆಕಾರ್ಡ್ ಪ್ಲೇಟನ್ನು ಇಟ್ಕೊಂಡಿದ್ದಾರೆ. ಇದನ್ನು ಈಗಲೂ ನಡೀತದಂತೆ. ಅಂದರೆ ನಾವು ನಿಮ್ಗೆ ಬೇಕಿದ್ರೆ, ಆಸಕ್ತಿ ಇದ್ದರೆ, ಮೈಸೂರಿಗೆ ಬಂದರೆ ಅವ್ರ ಮನೆ ಬಂದು ನೀವು ಇದೇ ಪ್ಲೇಟಲ್ಲಿ ಕೇಳಬೇಕು ಅನ್ನೋ ಆಸಕ್ತಿ ಇದ್ದರೆ ಇದನ್ನು ನೋಡ್ಕೊಂಡು ಹೋಗ್ಬೋದು. ಅವರು ಖುಷಿಯಿಂದ ನಿಮಗೆಲ್ಲ ತೋರಿಸ್ತಾರೆ. ಯಾಕೆಂದ್ರೆ ನಮ್ಗೆ ಇಲ್ಲಿ ಒಂದು 5 ನಿಮಿಷ ಬಂದಿದ್ದಕ್ಕೆ ನಮ್ಗೆ ಇದನ್ನೆಲ್ಲ ಹಚ್ಚಿ ತೋರಿಸಿದ್ರು ನೋಡಿ ಅಂತೇಳಿ. ಇಲ್ಲಿ ಎಷ್ಟೋ ಮಂದಿ ಬಂದಿದ್ರು, ಆದ್ರೂ ಬಿಡುವಿನ ಸಮಯದಲ್ಲಿ ಅವರೊಟ್ಟಿಗೆ ಒಂಚೂರು ಮಾತಾಡುವ ಅಂತೇಳಿ ಇದು ಮಾಡಿದ್ದು. ಈ ನಿಮ್ಮನ್ನೆಲ್ಲ ಭೇಟಿಯಾಗಿದ್ದು ಖುಷಿ ಆಯಿತು. ನಿಮ್ಮ ಅನುಭವ ಹೇಳಿ, ನಿಮಗೆ ಇದನ್ನ ಮಾಡೋಕ್ಕೆ ಯಾವ್ದು ಪ್ರೇರಣೆ ಅಥವಾ ನಿಮ್ಮ ಆಸಕ್ತಿ ಹೇಗಿತ್ತು ಅನ್ನೋದನ್ನ ಹೇಳಿ.
ನನ್ನ ಹೆಂಡತಿನ ಪ್ರೇರಣೆ.
ಆದ್ರೆ ನಿಮ್ಗೆ ಸಿನಿಮಾದಲ್ಲಿ ಅಥವಾ ಹಾಡು ಕೇಳೋಕೆ ಆಸಕ್ತಿ ಇದೆ ಅಂತ ಇತ್ತು.
ನನಗೆ ಬುಕ್ಸು ಓದುವಂಥ ಹವ್ಯಾಸ ಇತ್ತು. ನಮ್ಮ ತಾಯಿಗಿತ್ತು, ನಮ್ಮ ತಾಯಿ ನನಗೆ ಬಂತು. ಬಟ್ ನಾನು ಬುಕ್ಸ್ ಕಲೆಕ್ಷನ್ ಸ್ಟಾರ್ಟ್ ಮಾಡಿದೆ. ಬುಕ್ಸ್ ಕಲೆಕ್ಷನ್ ಜೊತೆಗೆ ಈ LPಗಳು ಸ್ಟಾರ್ಟ್ ಆಯಿತು, ಎಲ್ಲ ಸ್ಟಾರ್ಟ್ ಆಗಿದೆ. ಕೊನೆಗೆ ಗ್ರಾಮಫೋನ್ ಬಂತು, ಲಾಂಗ್ ಪ್ಲೇ ರೆಕಾರ್ಡ್ ಬಂತು. ಹೀಗೆ ಕಲೆಕ್ಷನ್ ಮಾಡ್ತಾ ಇದ್ದೇನೆ. ನನ್ನ ಟ್ರಾನ್ಸ್ಫರಬಲ್ ಜಾಬು ಟ್ರಾನ್ಸ್ಫರ್ ಆದಷ್ಟೇ ಎಲ್ಲ ಕಡೆ ಹೋಗ್ತಾ ಇರ್ತೇನೆ. ಅಲ್ಲಿ ಎಲ್ಲೆಲ್ಲಿ ಸಿಗುತ್ತೋ ಅಲ್ಲಿ ತಗೋತಾ ಇರ್ತೇನೆ, ಹಾಗೆ ಕಲೆಕ್ಷನ್ ಮಾಡ್ತಾ ಇರ್ತೇನೆ. ಇದು ನನ್ನ ಒಂದು ಹವ್ಯಾಸ. You can call it as hobby.
ಆದ್ರೂ ಖುಷಿ ಆಗತ್ತೆ ಇಂಥದನ್ನೆಲ್ಲ. ಅಂದ್ರೆ ಈ ಮುಂದಿನ ಪೀಳಿಗೆಗೆ, ಇದು ನನ್ನ ಮೊಮ್ಮಗಳಿಗೆ ಅಥವಾ ಇಲ್ಲಿ ಪುಟ್ ಪುಟ್ ಮಕ್ಕಳು ಬರ್ತಾರಲ್ಲ ಅವರಿಗೆಲ್ಲ ಹೇಳೋಕೆ ಅಂದ್ರೆ ಇದೆಲ್ಲ 10 ಪೈಸೆ ಸಿಗತ್ತೆ ಅಂದ್ರೆ ಈಗ 10 ಪೈಸೆ ಚಲಾವಣೆಯಲ್ಲೇ ಇಲ್ಲ. ಇಷ್ಟು ಕಡಿಮೆ ರೇಟಲ್ಲಿ ನಮಗೆ ಇಂಥ ಪುಸ್ತಕ ಸಿಗ್ತಿತ್ತಾ, ಹಾಡನ್ನ ಹೀಗೆ ಕೇಳ್ತಿದ್ವಾ ಅನ್ನೋಗಾಗಿತ್ತು. ಯಾಕಂದ್ರೆ ಮಕ್ಳಿಗ ನಾವು ಕೇಳಿದ್ರೆ ಪಟ್ನೆ ಮೊಬೈಲ್ನಲ್ಲಿ ತೋರಿಸ್ಬಿಡ್ತಾರೆ. ಅದಕ್ಕಿಂತಲೂ ಆದ್ರೆ ಇದನ್ನ ನೋಡೋಕೆ ಖುಷಿ. ಈಗ ಇಲ್ಲಿ ತುಂಬಾ ಮಂದಿ ಬಂದಿದ್ರಲ್ಲ, ಅವರೆಲ್ಲ ನೋಡಿ ಖುಷಿ ಪಟ್ಟಿದ್ದು ನೋಡಿದಾಗ ನಂಗೂ ಖುಷಿ ಆಯ್ತು. ಆಗ ಇದನ್ನ ಜನರಿಗೆ ತಲುಪಿಸ್ಬೇಕು ಅಂತ ನಿಮ್ಮನ್ನ ಭೇಟಿಯಾಗಿ ಇದೊಂದು ವಿಡಿಯೋ ಮಾಡಿ ಜನರಿಗೆ ಹಂಚೋಣ ಅಂತ ಮಾಡಿದ್ದೀನಿ. ತುಂಬಾ ಖುಷಿ ಆಯ್ತು ನಿಮ್ ಭೇಟಿಯಾಗಿದ್ದು. ಇದನ್ನ ನಿಮ್ಮ ಮನೆಗೆ ಬರೋಕೆ ನಾನು ಬೇಕಿದ್ರೆ ಹೇಳ್ತೀನಿ, ಬೇಕು ಅಂದ್ರೆ ನಿಮ್ಮ ಅಡ್ರೆಸ್ ಹೇಳ್ತೀನಿ. ನನ್ನ ವಿಡಿಯೋ ನೋಡಿದವ್ರು ಯಾರಾದರೂ ಕೇಳಿದ್ರೆ ನಿಮ್ಗೆ ಅವ್ರ ಆಸಕ್ತಿ ಇದೆ ಇದರಲ್ಲಿ ಬಂದು ನೋಡೋಕೆ ಹೇಳ್ತೀನಿ. ತುಂಬಾ ಧನ್ಯವಾದ ನಿಮ್ಮ ಜೊತೆಗೆ ಭೇಟಿಯಾಗಿದ್ದು. ಧನ್ಯವಾದಗಳು.
ನಮಸ್ತೆ.